ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ನಮ್ಮ ಶ್ರೀ ಜಗದ್ಜ್ಯೋತಿ ಬಸವೇಶ್ವರ ನಿಲಯಕ್ಕೆ ಪ್ರವೇಶವನ್ನ ಮಾಡ್ತಾ ಇದ್ದಾರೆ ಗುರು ಪ್ರವೇಶ ಆಗ್ತಾ ಇದೆ ಎಲ್ಲರೂ ಕೂಡ ಸಂತೋಷದಿಂದ ಅವರ ಮನೆಗೆ ಹೋಗಿ ಅವರನ್ನ ಹರಸಿ ಈ ಮನೆ ಒಂದು ವಿಶೇಷವಾಗಿ ಬಸವ ಬೆಳಕು ಬೆಳಗಲಿ ಅಂತ ನಾವೆಲ್ಲ ಆರೈಸೋಣ ಅಂತಹ ಗುರು ಈ ದಿನ ಮನೆಯನ್ನ ಪ್ರವೇಶ ಮಾಡ್ತಾ ಇದ್ದಾರೆ ವಚನವೇ ದೇವರೆ ನಗೆ ಪ್ರಾಣವೇ ವಚನ ವಚನವೇ ಸ್ವರ್ಗವೆ ನಗೆ ಧರ್ಮವೆನಗೆ ವಚನವೇ ವಚನವೇ ಬೆಳಕಿನಗೆ ಉಸಿರೆನಗೆ ವಚನವೇ ವಚನವೇ ಶರಣರೆ ನಗೆ ಸಂತರೆನಗೆ ವಚನವೇ ವಚನವೇ ಗುರುವೆನಗೆ ಅರಿವೆ ನನಗೆ ವಚನವೇ ವಚನವೇ ಲಿಂಗವೆನಗೆ ತತ್ವವೆನಗೆ ವಚನವೇ

ವಚನವೇ ನಡೆಯನಗೆ ನುಡಿಯ ನನಗೆ ವಚನವೇ ವಚನವೇ ಧ್ಯಾನವೆ ನಗೆ ಜ್ಞಾನವೆ ನನಗೆ ವಚನವೇ ವಚನವೇ ಮಂತ್ರವೆ ನನಗೆ ತಂತ್ರವೆ ನನಗೆ ವಚನವೇ ವಚನವೇ ಯುಕ್ತಿಯ ನನಗೆ ಶಕ್ತಿ ನನಗೆ ವಚನವೇ ವಚನವೇ ಬದುಕು ನನಗೆ ಅಮೃತವೆ ನನಗೆ ವಚನವೇ ವಚನವೇ ಸ್ಫೂರ್ತಿ ನನಗೆ ಕೀರ್ತಿ वचन वचन वचनवे वचनवे तृप्ति मुक्ति वचन वचनवे वचनवे देवरे नचनवे वचनवे स्वर्गवे धर्म वे नचनवे वचनवे बेड़क वचन वचनवे शरण वे वचन वचनवे गुरु

वचन वचनवे गुरु वचन वे वचन वचनवे लिंग तत्व वे वचनवे सिद्धांत वे नचनवे वचन वचनवे प्रज्ञन आज्ञे ने वचन वे वचनवे जंगम वे नोक वे नगे वचनवे प्राणवे नगे वचन वे वचन वे प्रीति अनगे नीति अनगे वचन वे वचन वे नडे अनगे नुडी अनगे वचन वे वचन वे ध्यान वे नगे ध्यान वे नगे वचन वे वचन वे मंत्र वे नगे मंत्र वे नगे वचन वे वचन वे युक्ति अनगे शक्ति अनगे